ಬುದ್ಧಿ, ತಾವು ಈಗ ಕೇದಾರನಾಥ್ ಜಗದ್ಗುರುವರ್ಯರಾಗಿರಿ. ತಾವು ಬಾಲ್ಯದಲ್ಲಿದ್ದಾಗ ಪೂರ್ವಾಶ್ರಮದಲ್ಲಿ ವೀರಶೈವ ಧರ್ಮದ ಸ್ಥಿತಿಗತಿ ಏನಿತ್ತು ಬುದ್ಧಿ? ಅವತ್ತು ಜನರ ನಂಬಿಕೆ ಶ್ರದ್ಧೆಗಳು ಹೆಂಗಿತ್ತು?
ಈಗ ನಮಗೆ ಕನಿಷ್ಠವಾಗಿ ವಯಸ್ಸಿಂದು ಅರವತ್ತೊಂಬತ್ತು ವರ್ಷ ಆಗ್ತಾಯಿದೆ. ನಾವು ಪಟ್ಟಾಧ್ಯಕ್ಷರಾಗಿ ಐವತ್ತೆರಡು ವರ್ಷ ಆಗಿವೆ. ಐವತ್ತೆರಡು ವರ್ಷ ಆಗಿವೆ. ಅದಕ್ಕಿಂತ ಮುಂಚೆ ಬಾಲ್ಯಾವಸ್ಥೆಯಲ್ಲಿ ಇದು ಧರ್ಮದ್ದು ಒಂದು ಆಸ್ಥಾ ಆಗಲಿ, ಒಂದು ಪರಿಪಕ್ವತೆ ಆಗಲಿ ಅಂದ್ರೆ ಪ್ರತಿಯೊಂದು ಮನೆಯಲ್ಲಿ ತಂದೆ ತಾಯಿಗಳು ಕಾರಣೀಭೂತ ಇರ್ತಾರೆ. ಆ ತಂದೆ ತಾಯಿಯರು ಏನು ಮಾಡ್ತಾರೆ ಅಂದ್ರೆ ಪಟ್ಟಾಧ್ಯಕ್ಷರು ಹೆಂಗೆ ನಡ್ಕೋತಿದ್ರು ಆ ಪ್ರಕಾರ ಆಚಾರದಿಂದ ನಡ್ಕೋತಿದ್ರು. ಪ್ರತಿನಿತ್ಯ ಒಂದು ತಾಸು ಪೂಜೆ ಮಾಡೋದು, ಆಮೇಲೆ ಊರಾಗ ಹಿಟ್ಟಿಗೆ ಹತ್ತಿರಕ್ಕೆ ಹೋಗ್ತಾಯಿದ್ರು. ಅದು ನಾವು ನೋಡ್ತಾ ಇದ್ದೆವು. ಈಗ ನಮಗೆ ವಯಸ್ಸಿನ ಅರವತ್ತೊಂಬತ್ತು ವರ್ಷ ನಡೀತಾ ಇದ್ದೇವೆ. ಐವತ್ತೆರಡು ವರ್ಷಕ್ಕಿಂತ ಮುಂಚಿತವಾಗಿ ನಮ್ಮದು ಶಿರಾಡೋಣ ಮಟ್ಟಕ್ಕೆ ಪಟ್ಟಾಧ್ಯಕ್ಷರಾಗಿತ್ತು.
ಪೂರ್ವಾಶ್ರಮದಷ್ಟೇ ಹೇಳ್ರಿ ಬುದ್ಧಿ, ಬಾಲ್ಯದಲ್ಲಿದ್ದ.
ಅದು ಅದಕ್ಕಿಂತ ಮುಂಚೆ ಹದಿನಾರು ವರ್ಷದಲ್ಲಿ ಅಂದ್ರೆ ನಮ್ಮ ಮನೆಯಲ್ಲಿ ಯಾರಾದರೂ ಪ್ರತಿಯೊಬ್ಬರ ಮನೆ ತಾಯಿ ತಂದೆಗಳ ಸಂಸ್ಕಾರವೇ ಮುಂದೆ ಮಕ್ಕಳ ಪ್ರಗತಿ ಕಾರಣೀಭೂತ ಇರ್ತದೆ. ಇದು ಲೋಕರೂಢಿ ಶಬ್ದ ಇದ್ದಿದ್ದು ಒಂದು ಸತ್ಯವಾದದ್ದು. ನಮಗೆ ಯಾವಾಗ ತಿಳಿತಾ ಇತ್ತು ಆವಾಗ ಹಿಡಿದು ನಾವು ನೋಡ್ಬೇಕಾದ್ರೆ ನಮ್ಮ ತಂದೆಯವರು ಒಂದು ಪಟ್ಟಾಧ್ಯಕ್ಷರ ಆಚಾರದಿಂದ ಹೆಂಗೆ ನಡೀತಿದ್ರು ಆ ಪ್ರಕಾರ ನಡೀತಿದ್ರು.
ಹಾಂ
ಎಲ್ಲಿ ಎಲ್ಲಿ ಊಟ ಉಪಚಾರ ಮಾಡ್ತಾ ಇದ್ದಿಲ್ಲ, ಸಂತಿಗೆ ಹೋದ ದುಳ್ಪದ ಕೊಡಿಸ್ಕೊಂಡೇ ಮನೆ ಬರೋದು, ಈ ಒಂದು ಆಚಾರದಿಂದ ನಡೀತಿದ್ರು. ಪ್ರತಿನಿತ್ಯ ಒಂದು ತಾಸು ಅವ್ರು ಪೂಜೆ ಮಾಡ್ತಿದ್ರು. ದೇವ್ರ ಪೂಜೆ ಆಗಲಿ ತಮ್ಮ ಪೂಜೆ ಆಗಲಿ ಮಾಡಿ ತಮ್ಮ ಕಾಯಕದ ಹೋಗ್ತಿದ್ರು. ಅದು ನಾವು ಒಂದೇ ವರ್ಗದ ಇದ್ದಾಗಿನಿಂದೇ ನೋಡ್ಕೋತ ಬರ್ತಿದ್ದೆವು.
ಹ್ಞೂ
ನೋಡ್ಕೋತ ಬಂದಾಗ ಅವ್ರು ಯಾವಾಗಲೂ ಸತ್ಯ ಮಾತಾಡ್ತಾಯಿದ್ರು, ಮಿಥ್ಯ ಅವ್ರಿಗೆ ಆತಿದ್ದಿಲ್ಲ.
ಹ್ಞೂ
ಸತ್ಯ ಮಾತಾಡೋದು ಇಲ್ಲಪ್ಪ ಅಂದ್ರೆ ಅಲ್ಲಿ ಹೋಗೋದಿಲ್ಲ. ಅವ್ರಿಗೆ ನಾವು ಒಂದು ನಾವು ನಾಲ್ಕನೇತೆ ಮೂರನೇತೆ ಇದ್ದಾಗ ಕೆಲವೊಂದು ಕಠಿಣ ಪ್ರಸಂಗ ಊರಿದ್ದಲ್ಲಿ ಬರ್ತಿರ್ತಾವೆ. ಎಷ್ಟೋ ಮಂದಿ ಸತ್ಯದೊಳಗೆ ಅವ್ರು ಏನು ಪ್ರತಿಜ್ಞೆ ಮಾಡಿದ್ರಪ್ಪ ಅಂದ್ರೆ ನಂದು ಅಸತ್ಯತ ನಾ ಈ ಊರು ಬಿಟ್ಟು ಹೋಗ್ತೀನಿ ಅಂತ ಪ್ರತಿಜ್ಞೆ ಮಾಡಿ ನಮ್ಗೆ ನೆನಪದ.
ಹೌದು.
ಶಿವಲಿಂಗಪ್ಪ ಶಿವರಾಯ ನಾಲ್ಕು ಮಂದಿ ಪಂಚರು ಕೂತಾಗ ಹಿಂಗೆ ಯಾವುದೋ ಒಂದು ಪ್ರ ಪ್ರಕರಣ ನಮ್ಗೆ ನೆನಪಿಲ್ಲ, ಆದ್ರೆ ಈ ಅಸತ್ಯ ನಂದಿತ್ತ ನಾವು ಊರು ಬಿಟ್ಟು ಹೋಗ್ತೀವಿ, ಇಂಥ ಪ್ರತಿಜ್ಞೆ ಇವೆಲ್ಲ ನಮ್ಮ ಕಿವಿ ಮೇಲೆ ಬೀಳ್ತಿದ್ವು. ಅಂದ್ರೆ ಎಲ್ಲೇ ಆಗಲಿ ಅಧರ್ಮ ಅನೀತಿ ಆದ ಕೂಡಲೇ ನಮಗವ್ರು ಹೊಡೆತ ಹಾಕ್ತಿದ್ರು.
ಹ್ಞೂ
ಅದು ಮಾಡೋದು ಗುರ್ತಾದ್ರೆ ಸಾಕಿತ್ತು, ಅದೊಂದು ಭಯ ನಮಗಿತ್ತು. ಆ ಭಯದಿಂದ ಎಲ್ಲಿ ನಾವು ಸುಳ್ಳು ಹೇಳೋದಾಗಲಿ, ಕಳ್ಳತನ ಮಾಡೋದಾಗಲಿ, ಅಥವಾ ಅಧರ್ಮದ ನಡೆಯೋದಾಗಲಿ ಸಾಧ್ಯ ಇರಲಿಲ್ಲ.
ಸಮಾಜ ಹೆಂಗೆ ಸ್ಪಂದಿಸ್ತಿತ್ತು ಬುದ್ಧಿ ಆ ಸಮಯದಲ್ಲಿ? ಬಟ್
ಆ ಸಮಯದಲ್ಲಿ ಸಮಾಜ ಏನಪ್ಪ ಅಂದ್ರೆ ಇವರೊಬ್ಬರು ಸತ್ವಿಕರ ತಿಳ್ಕಿ ಅವ್ರಿಗೆ ಹೆಂಗೆ ಮರ್ಯಾದೆ ಕೊಡ್ತಿದ್ದ ಐದು ಹಳ್ಳಿ,
ಹ್ಞೂ
ಅವ್ರ ಐದು ಹಳ್ಳಿ ಮರ್ಯಾದೆ ಕೊಡೋಸಾಗ ಅದು ನಮ್ಮದು ಅದರ ಮರ್ಯಾದೆ ಇದ್ದೇ ಇತ್ತು.
ಹ್ಞೂ
ಮತ್ತು ಆ ಎಳೆಗ ಏನಪ್ಪ ಅಂತಂದ್ರೆ ಗುರುಗಳು ಹೇಳಿದ ಬ್ರಹ್ಮವಾಕ್ಯ ಈ ಪ್ರಚಲಿತದಾಗಿತ್ತು.
ಹ್ಞೂ
ಯಾಕಂದ್ರೆ ನಾವು ಬಾಲ್ಯದಿದ್ದಾಗ ಅಲ್ಲಿ ಕಲಿಕೇರಿದು ಗದ್ದಿಗೆ ಮಠದ ಸ್ವಾಮಿಗಳು ಬರ್ತಿದ್ರು ಪ್ರತಿ ವರ್ಷ, ಶಿವಾಚಾರ್ಯರು, ರುದ್ರಮುನಿ ಶಿವಾಚಾರ್ಯರು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಅವ್ರು ಬಂದಾಗ ಒಂದು ಎಂಟು ಹತ್ತು ದಿವಸ ನಡೀತಿತ್ತು. ಏನು ಚಿಂತನ, ಧರ್ಮ ಚಿಂತನ, ಅದು ಇದು ವರ್ಷನಾಗ ಏನಾಗಿತ್ತು, ನಾಲ್ಕು ಮಂದಿ ಕೂಡ್ದ ಭಜನೆ ನಡೀತಿತ್ತು. ಅದು ಏನಿತ್ತಪ್ಪ ಅಂದ್ರೆ ಆಳಾಗ ಸುಮ್ಮ ಹೋಗಿ ಕುಂಡಿರ್ತಿದ್ದೆವು. ಒಂದನೇ ಎರಡನೇ ದಿವಸ ಅವ್ರು ಕೇಳಬೇಕನ್ನೋ ಭಾವನೆ ಆತಿತ್ತು. ಅವ್ರು ಒಂದಿನ ಕರೆದ್ರು, ಇಲ್ಲಿ ಇಲ್ಲಿ ಬಾ ಅಂತಂದ್ರು. ಯಾಕ್ರಿ ಅಂದರು. ನೋಡಿದ್ರು, ಕಾಲು ನೋಡಿದ್ರು, ಕಾಲಾಗ ರೇಖಾ ನೋಡಿದ್ರು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ನೀ ಪಲ್ಲಕ್ಕೆ ಕೂಡ್ತಿ ಅಂದ್ರು. ನಮ್ಗೆ ನೋವು ಬರ್ತಿತ್ತಲ್ಲ ಅದು ಪಲ್ಲಕ್ಕಿ ಅಂದ್ರೆ ಏನಿದು, ಆ ಬಾಲ್ಯಾವಸ್ಥೆಗೆ ಅದ್ರ ಪ್ರಜ್ಞೆನೇ ಇರಲ್ಲ. ಏನು ಸುಮ್ಮನೆ ಹೇಳೋದು ಬಿಡ್ತು, ಹಿಂಗೆ ಪಲ್ಲಕ್ಕಿ ಕೊಡ್ತೈತಿ, ಹಿಂಗೆ ಹೇಳ್ಕೊತ ಹೊರಗೆ ಬರ್ತಿದ್ದೆವು. ಮತ್ತು ಇಷ್ಟ ಆದ್ರಾಗ ಮತ್ತು ನಮ್ಮ ಬಂಧು ಬಾಂಧವರೆಲ್ಲ ಆಚಾರವಲ್ಲ, ಇದು ದುಷ್ಟ ವ್ಯಸನಗಳು ಆ ಮನೆಗೆ ನಮ್ಮ ತಂದೆಯವ್ರ ಸ್ಟ್ರಿಕ್ಕಿದ್ದ ಸಲುವಾಗಿ ಎಲ್ಲರಿಂದ ಸ್ಟ್ರಿಕ್ಕಿತ್ತು. ಅಂದ್ರೆ ನಮ್ಮ ತಾಯಿ ತಂದೆ ಅವರು ಇವರು ಎಲ್ಲರೂ ಇವರಿಗೊಂದು ಮರ್ಯಾದೆ ಕೊಡ್ತಿದ್ರು. ಮತ್ತು ಎಲ್ಲರೇ ಸ್ವಾಮಿಗಳು ಬಂದ್ರಪ್ಪ ಅಂದ್ರೆ ಒಂದು ದೇವರು ಬಂದಂಗಂತ ಕಾಣ್ತಾಯಿದ್ರು.
ಫೈನ್.
ಈಗ ಉದಾಹರಣೆ ಹೆಚ್ಚು ಸಂಪರ್ಕಪ್ಪ ಅಂದ್ರೆ ಜೇವರಿಗಿದು ಗುರುಶಾಂತ ಶಿವಾಚಾರ್ಯದು, ಗುಲ್ಬರ್ಗ ಜಿಲ್ಲೆ ಹಿರೇ ಜೇವರಿಗಿದು.
ಹ್ಞೂ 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 ಹ್ಞೂ
ಅವ್ರು ನಮ್ಮ ಒಂದನೇತೆ ಇದ್ದಾಗ ನಮ್ಮ ಮ್ಯಾಗ ಭಾಳ ಪ್ರೇಮ ತೋರಿಸ್ತಿದ್ರು ಅವ್ರು.
ಹ್ಞೂ
ಒಂದು ಅವ್ರದ್ದು ಹವಾದ್ದು ಗಾದಿ ಇತ್ತಲ್ಲ ಹಳೆಗ, ಅದ್ರ ಮ್ಯಾಗ ನಾವು ತೊಗೊಂಡು ಮಕ್ಕೋತಿದ್ರು ಅವರು, ಇಲ್ಲಿ ಬಾ ಇಲ್ಲ ಅಂತೇಳಿ.
ಹ್ಞೂ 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 ಹ್ಞೂ
ಅವರು ಎಷ್ಟು ಪ್ರೇಮ ಮಾಡ್ತಿದ್ರು ಎಲ್ಲಿ ತನಕ ಅಂದ್ರೆ ನಮ್ಮ ಪಟ್ಟಾಭಿಷೇಕ ಆಗೋ ತನಕ ಆದ್ಮೇಲೆ ಅವ್ರು ಸಾಯೋ ತನಕ ಪ್ರೇಮ ಮಾಡ್ತಿದ್ರು. ನಾವು ಗುರುಕುಲಕ್ಕೆ ಬಂದೆವು ಎಷ್ಟಂದ್ರೆ ಐದನೇ ವರ್ಗಕ್ಕೆ.
ಏನು ಹೇಳ್ತಿದ್ರು ಬುದ್ಧಿ ಆ ಗುರುಶಾಂತ್ ಶಿವಾಚಾರ್ಯ ತಮಗೆ?
ಐದನೇ ವರ್ಗಕ್ಕೆ ಬಂದರು. ಬಂದಾಗ ನಾವು ಗುರುಕುಲದಾಗ ಬಂದೆವು ಹೊಟ್ಟಿಗೆ ಮಠದಲ್ಲಿ. ಬಂದ ಹೋದಾಗ ಒಂದು ಏನೇ ಒಂದು ವಸ್ತ್ರ ಕೊಡಿಸಿ ಹೋಗ್ತಿದ್ರು ಅವ್ರು. ಹೊಟ್ಟಿಗೆ ಮುಗಿಸೋಣ, ಏ ಅವ್ರ ಕಡೆ ನೀ ತೋತೆ ಅಂತ. ಅವ್ರು ನಮ್ಮ ಸಂಬಂಧಿಕರ ಗುರ್ತಿದ್ರು ಸಹಿತ, ಬೇ ನಾನೇ ಕೊಟ್ಟಿನೋ ಯೋಗಿರಾಜ ಅವ್ರಿಗೆ, ನೀ ಏನಲ್ಲಕ್ಕೆ ಹೋಗ್ಬೇಡ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನಪ್ಪ ಅಂತಂದ್ರೆ ಆಳಾಗ ಗುರುಶಾಂತ ಶಿವಾಚಾರ್ಯರು ಹೊಟ್ಟಿಗೆ ಸ್ವಾಮಿಗಳಪ್ಪ ಅಂದ್ರೆ ದೇವರಂತ ಆ ಭಾಗದಾಗ ಪ್ರಸಿದ್ಧಿ.
ಫೈನ್.
ಅವರೆಲ್ಲ ಹೇಳ್ತಿದ್ರು, ಮೊದಲು ಅವ್ರು ಹೇಳ್ತಿದ್ರು, ಯಾರಿಗೇನಂತಿದ್ದಿಲ್ಲ, ಊಟ ಮಾಡಿರಿ ಬರ್ರಿ ಕೂಡ್ರಿ ಹೋಗ್ರಿ ಶಾಂತ ಮೂರ್ತಿ ಅನುಷ್ಠಾನ ಹೋಗ್ತಿದ್ರು ಅವ್ರು. ಅವ್ರದ್ದು ವಯಸ್ಸು ದೊಡ್ಡದಾಗಿತ್ತು, ಆಗ ಆಗಲೇ ಬಿಳಿ ಕೂದಲಿದ್ದು ಅವರು.
ಹ್ಞೂ
ಮತ್ತು ಆಮ್ಯಾಗ ಹಾಗೇ ನೋಡ್ಕೋತ ಮಾಡಾಗ ಈ ನಮ್ಮ ಪಟ್ಟಾಭಿಷೇಕ ಸಮಯದಲ್ಲಿ ಅವ್ರು ಹೇಳಿದ್ರು, ಯೋ ಯೋಗಿರಾಜ ನಾಲ್ಕಾರದಿಂದ ಪಟ್ಟಾಭಿಷೇಕ ಆಯಿತು, ಅಕಸ್ಮಾತ್ ನನಗೆ ಯೋಗ್ಯ ಅನಿಸಿದ್ರೆ ನಾ ಇಡ್ತೀನಿ, ಇಲ್ಲ ನಾ ಕರ್ಕೊಂಬರೋ ಹಾಗಿದ್ರೆ ಬರ್ತೀನಿ ಅಂತ ಬಂದಿದ್ರು ಅವ್ರು ಪಟ್ಟಾಭಿಷೇಕ.
ಹ್ಞೂ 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 ಹ್ಞೂ
ಎಲ್ಲ ನೋಡಿದ್ರು, ಇಲ್ಲ ಚಲೋ ಆತು ತಗೋ ಊರತ್ತದಂದ್ರು. ಆನಂತರ ಒಂದು ವರ್ಷ ಎರಡು ವರ್ಷ ಈ ಕಾರ್ಯಕ್ರಮ ಆದಾಗ ಬಂದಾಗ ಎಂಟು ಕಡಾಯಿಗಳು, ದೊಡ್ಡ ದೊಡ್ಡ ಕಡಾಯಿ ಇರ್ತಾವಲ್ಲ ಅವು ಬೆಲ್ಲ ಮಾಡವು, ಅದ್ರಾಗ ಆಂಬ್ರ ಮಾಡಿದ್ರಪ್ಪ ಭಾಳ ಇತ್ತು. ಆನಂತರ ಒಂದು ಹದಿನೈದು ದಿವಸ ಇಲ್ಲಿ ಬಂದು ನಿಂತರು ಅವ್ರು, ಮಾವಿನ ಹಣ್ಣು ತಿಂತಿದ್ರು. ಮಾವಿನ ಹಣ್ಣು ತಿಂದು ಸಂತೋಷದಾಗಿದ್ರು. ನೀವಂದ್ರೆ ಹೆಂಗಪ್ಪ ಅಂದ್ರೆ ಲವಕುಶ ಅಂತ ತಿರುಗುಪೇರು ಲವಕುಶ ಅಂತಿದ್ರು ಅವ್ರು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಹೇಳಿಬಿಟ್ರೆ ಕೆಲಸ ಆತಂತೇಳಿ. ಪ್ರಸಂಗ ಕಠಿಣ ಅವರಿಗೆ. ಎಪ್ಪತ್ತಾರನೇ ಇಸ್ವಿದಾಗ ಅವ್ರು ಪಟ್ಟಾಭಿಷೇಕ ಮಾಡೋ ಹೊತ್ನ್ಯಾಗ ಕಾಶಿ ವಿಶ್ವೇಶ್ವರ ಶಿವಾಚಾರ್ಯ ಬರ್ತೀನಿ ಅಂದ್ರು, ಇದರಲ್ಲೇ ಬರಲ್ಲ ಅಂತಂದ್ರು. ಕಡೆಗೆ ಅಳ್ಕೋತ ಕೂತ್ರು ಅವರು, ನೀವು ಹೆಂಗಾರೆ ಮಾಡುತ್ತೆ. ನಾವು ಹೋಗಿ ಹೊಟ್ಟಿಗೇರಿ ತಯಾರು ಮಾಡಿ ಹುಬ್ಬಳ್ಳಿಯಿಂದ ಡೈರೆಕ್ಟ್ ತರಿಸಿದ್ದೆವು. ಹೀಗೆ ಒಂದೊಂದು ಘಟನೆಗಳು ನಮ್ಮ ಶ್ರದ್ಧೆ ಬೆಳಗ್ತಾ ಹೋಗಿತ್ತು. ಹಾಗೆ ಬಾಲ್ಯಾವಸ್ಥೆಯಲ್ಲಾದರೂ ಕೂಡ ನಾವೇನಪ್ಪ ಅಂದ್ರೆ ಸುಳ್ಳು ನಮ್ಗೆ ಆಗಿ ಬರ್ತಿದ್ದಿಲ್ಲ, ಸುಳ್ಳಿನಿಂದ ದೂರ ಇರ್ತಿದ್ದೆವು.
ಹ್ಞೂ
ಯಾಕಂದ್ರೆ ಅದು ತಲೆ ನೋವು ಆದಂಗೆ ಆಕ್ಕಿತ್ತು, ಯಾರು ಶಿಕ್ಷಕರಿರಲಿ ಯಾರೇ ಇರಲಿ. ಅದಕ್ಕೆ ನಾವು ಎಷ್ಟೋ ಬಾಲ್ಯಾವಸ್ಥೆಯಿಂದ ಶಿಕ್ಷಕರಿಂದ ಸಹಿತ ಕ್ಲಾಸ್ನಾಗ ಒಂದನೇ ಕ್ಲಾಸ್ ಒಂದನೇ ನಂಬರ್ದಾಗ ನಾವು ಇರ್ತಿದ್ದೆವು. ಮತ್ತು ಹೇತು ಪುರಸ್ಕಾರ ಯಾರೇ ಒಮ್ಮೊಮ್ಮೆ ಹಿಂಗೆ ಅನುಭವ ಬರ್ತಿತ್ತು. ಶಿಕ್ಷಕರು ಯಾರು ಆ ಕಾಲದಾಗೂ ಇದ್ದರು. ಏನಪ್ಪ ಅಂತಂದ್ರೆ ವಂಚಕರಂತ. ಏನಪ್ಪ ಅಂದ್ರೆ ಈ ಸ್ಕೂಲ್ನಾಗ ಐದು ಆರನೇ ಇದ್ದಾಗ ಹಿಟ್ನಳ್ಳಿ ಮಾಸ್ತರ್ ಅಂತ ಒಬ್ಬರು ಇದ್ರು. ಅವ್ರು ಏನಪ್ಪ ಒಂದನೇ ನಂಬರ್ ಬರ್ತಿದ್ರಲ್ಲ, ನಮ್ಮದು ಸ್ವಲ್ಪ ಇಂಗ್ಲೀಷ್ ಕಚ್ಚ ಐತಾ, ಇಂಗ್ಲೀಷ್ನಾಗ ಕಡಿಮೆ ಮಾರ್ಕ್ ಹಾಕ್ತಿದ್ರು ಅವ್ರು. ದಿನ ಶುದ್ಧ ಬರ ಬರ್ಕೊಂಬರ. ಆಳಾಗ ಅವ್ರು ಏನಂತಿದ್ರು ಎಲ್ಲರಿಂದ, ಏ ಅವ್ರು ನೋಡತ್ತೆ ಯಾ ಏಕೆ ಬೆಳೆದ್ಬಿಟ್ಟಿತ್ತು ದುಷ್ಟದು, ನಾವು ಕರೆಕ್ಟ್ ಇರ್ತಿದ್ವಿ, ಯಾರ್ದು ಮಾತು ಕೇಳ್ತೀವಿ, ನಮ್ಮ ಮಟ್ಟಕ್ಕೆ ನಾವು ಇರ್ತಿದ್ವಿ, ಸಣ್ಣ ಹುಡುಗರು ಇದ್ರು ಸಹಿತ. ಅದಾಳಾಗ ಅವ್ರು ಒಂದಿನ ಏನಂದ್ರೆ ಜಂಗಮ ಜಗದ್ಘಾತಕ ಅಂದಿದ್ರು ಅವ್ರು. ಅದು ನಮ್ಗೆ ಸಹ ಆಗಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ನಮ್ಮ ಊರವರೇ ಪುಂಡ್ಲಿಕಪ್ಪ ಮಾಸ್ತರ್ ಅಂತೇಳಿ ಅವ್ರು ಹೆಡ್ ಮಾಸ್ತರ್ ಇದ್ದರು. ಹೂವಿನಹಳ್ಳಿ ಕೋರಹಳ್ಳಿ ಒಂದು ಕಿಲೋಮೀಟ್ರ್ ಅಂತ ಕೋರಹಳ್ಳಿ ಸ್ಕೂಲು ಇರೋದು. ಅಲ್ಲಿ ಹೋಗಿ ನಮ್ಮ ಸ್ಕೂಲಿಗೆ ಹೋಗಲ್ಲ ಅಂತಂದೆ ಐದನೇ ಕ್ಲಾಸ್ದಾಗಿದ್ದಾಗ ಹೋಗಲ್ಲ. ಯಾಕಂದ್ರೆ ನಮ್ಮ ಮನೆ ಆ ಹೆಡ್ ಮಾಸ್ತರ್ ಬಳಿ ಕರ್ಕೊಂಡು ಹೋದ್ರು. ಅವ್ರು ಬಂದು ಅವ್ರಿಗೆ ದಬಾಸಿದ್ರು, ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ಆ ಹುಡುಗಗೆ ಸನಾಗಲ್ಲ ಅಂತೇಳಿ. ಆ ಸ್ಕೂಲ್ನಾಗ ಮರು ದಿವ್ಸ ಬಂದು ಎರಡು ದಿವ್ಸ ಏ ಇವತ್ತಿನ ಯಾರು ಜಂಗಮ ಜಗದಕ್ಕೆ ಅನ್ಬೇಡ್ರಿ, ಜಂಗಮ ಜಗದೋದ್ಧಾರಕ ಅಂದ್ರಿ ಅಂದರು.
ಹ್ಞೂ
ಅಷ್ಟಂದ್ರೂ ಸಹಿತ ನಾವು ಗಪ್ಪೆ ಕೂತೇವು, ಗಪ್ಪೆ ಕೂತೇವು. ಆ ಗಪ್ ಕೂತ ಮ್ಯಾಗ ಅಲ್ಲಿಂದ ಅವ್ರದ್ದೇ ಬದಲಾಗಿ ಹೋಯ್ತು. ಇಂಥ ಪ್ರಸಂಗಗಳು ಅಂದ್ರೆ ಸ್ವಾಭಿಮಾನ ನಾವು ಹುಟ್ಟದ ಹಿಡಿದು ನಂಬಲ್ಲ ಅದು
ಹ್ಞೂ ಹ್ಞೂ
ಹೇಳೋ ತಾತ್ಪರ್ಯ ಸಹನ ಆಗಲ್ಲ. ಇದು ಯಾರ ಕಾರಣೀಭೂತ? ತಂದೆ ತಾಯಿಗಳದು.
ಕರೆಕ್ಟ್.
ಅವ್ರದ್ದು ಹೆಂಗೆ ನಡೀತಿದೆ ಆ ಪ್ರಕಾರ ನಮ್ಮ ಅನುಕರಣ ಆಗಿದೆ.
ಅವತ್ತಿನ ಸಂದರ್ಭದಲ್ಲಿ ಪೀಠಾಚಾರ್ಯರು ನಿಮ್ಮ ಗಮನಕ್ಕೆ ಏನು ಅನುಭವ ಆಗಿತ್ತು?
ಆ ಎಳಗ ಪೀಠಾಚಾರ್ಯಪ್ಪ ಅಂದ್ರೆ ಐದು ಮಂದಿ ಜಗತ್ತುಳಿತತ್ ನಮ್ಗೆ ಸಣ್ಣವರಿದ್ದಾಗ ಹೇಳ್ತಿದ್ರು. ಅದು ಎಲ್ಲಿ ಪರಿಜ್ಞಾನ ಅಂದ್ರೆ ಸೊಲ್ಲಾಪುರಕ್ಕೆ ಬಂದಾಗ ನಮ್ಮ ಪರಿಜ್ಞಾನ ಆಯಿತು ಐದನೇ ಕ್ಲಾಸಿಗೆ ಬಂದಾಗ.
ಹ್ಞೂ
ಯಾಕಂದ್ರೆ ಸೊಲ್ಲಾಪುರಕ್ಕೆ ಒಡನಾಟ ಬರ್ತಿತ್ತು, ವೀರ ಗಂಗಾಧರ ಶಿವಾಚಾರ್ಯರು ಬರ್ತಿದ್ರು. ಅವ್ರು ಬಂದಾಗ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಾಗ ಇಲ್ಲ ಅದಕ್ಕಿಂತ ಮುಂಚೆ, ಯಾಕಂದ್ರೆ ನಾವು ಎಪ್ಪತ್ತೆರಡಕ್ಕೆ ಇಲ್ಲೇ ಬಂದಿದ್ದೇವೆ. ಅಲ್ಲಿ ಬಂದಾಗ ಒಮ್ಮೆ ಅವರು ಅತಿರುದ್ರ ಮಾಡಿದರು.
ಹ್ಞೂ
ಎಲ್ಲಿ? ಸಿದ್ದೇಶ್ವರ ಮಂದಿರದಾಗ ಮಹಾರುದ್ರ ಅತಿರುದ್ರ ಮಾಡಿದರು. ಮಾಡಿದಾಗ ಅವರಿಗೆ ಒಂದೂರ ಇಪ್ಪತ್ತೊಂದು ಮಂದಿ ಹನ್ನೊಂದು ಸರ್ತಿ ಮುಂದೆ ನಡೀತಿದ್ರು. ಅವ್ರು ಬೆಳಗ್ಗೆ ಆ ಖ ಬೆಳ್ಳಿ ಕಡ ಹಾಕೊಂಡು ಪದಯಾತ್ರೆ ಮಾಡಿದರು, ಕುಂಭ ಹೊತ್ಕೊಂಡು ಎಂಟು ತಾಸ.
ಹ್ಞೂ ಹ್ಞೂ
ಅವ್ರ ರಕ್ತ ಹರಿತಿತ್ತು ಬಟ್ಟಿನಿಂದ, ಆದರೂ ಅವ್ರು ನಮಸ್ಕಾರ. ರಾತ್ರಿ ನಾವು ನೋಡ್ತೀವಿ, ಅವ್ರ ಹತ್ತಿರ ಇರ್ತಿದ್ದೇವೆ ಮುದ್ದ ಹೆಂಗಂತದ ನೋಡಿ ಜಗದೊಳಂತದ. ಅವ್ರು ಅದನ್ನು ಒಂದು ಸಾವಿರ ಬೈಟಕ್ ತೆಗೆದ್ರೆ ಮತ್ತೆ ಅವ್ರು ಬೈಟಕ್ ಮಾಡಿ ಅವ್ರು ರಾತ್ರಿ ಹತ್ತು ಗಂಟೆ ಪೂಜೆ ಕೂತಿದ್ರು ವೀರಗಂಗಾಳ ಶಿವಾಚಾರ್ಯ. ಆಗ ನಾವು ರುದ್ರ ಅಂತಿದ್ದೆವು, ನಿದ್ದೆ ಬರ್ತಿತ್ತು, ಮತ್ತೆ ರುದ್ರ ನಾಲ್ಕು ಗಂಟೆ ಪೂಜೆ ಮುಗಿದಿತ್ತು. ಹಿಂಗೇನಾಗಿದಾಗ ಜಗದ್ಗುರುಳಪ್ಪ ಅಂದರೆ ಶ್ರೇಷ್ಠ ಅಂತ ಒಂದು ಭಾವನೆ ಇರ್ತಿತ್ತು.
ಹ್ಞೂ
ಜಗತ್ತಿನ ಎಲ್ಲ ಹುಡುಗರು ಅವ್ರು ಹೇಳಿದ್ದೆ ಬ್ರಹ್ಮವಾಕ್ಯ ಅಂತಿತ್ತು
ಹ್ಞೂ ಹ್ಞೂ ಹ್ಞೂ.
ಆ ಸಂದರ್ಭದಲ್ಲಿ. ಮತ್ತು ಅದಕ್ಕೆ ನಾವು ನೋಡ್ತಾ ಇದ್ದಿದ್ದೆವು. ಅವಾಗಿನ ಹಿಡಿದು ಏನಾಯ್ತಂದ್ರೆ ಅವ್ರಿಗೆ ಕಷ್ಟ ಇರ್ತಂದ್ರೆ ಅವಾಗಿನ ಹಿಡಿದು ನಮ್ಗೆ ಅನುಭವ.
ನೀವು ಬಾಲ್ಯದಲ್ಲಿದ್ದಾಗ ಈ ಪಟ್ಟದೇವರುಗಳು ಜಗದ್ಗುರುಗಳ ಜೊತೆಗೆ ಯಾವ ರೀತಿ ನಡ್ಕೊಂತಿದ್ರು?
ಪಟ್ಟದೇವರಪ್ಪ ಅಂದ್ರೆ ಯಾವಾಗಲೂ ತಮ್ಮ ಪ್ರಸಾದಿಕರಾಗ್ತಿದ್ರು ಅವರು.
ಹ್ಞೂ ಹ್ಞೂ
ಈಗ ಕುಂದಗೋಳದವ್ರು ಇದ್ದರು, ಮತ್ತು ನೀಲಕಂಠ ಶಿವಾಚಾರ್ಯರಿದ್ದರು ಅವರು, ಅಲ್ಲಿದು ವಿಜಯಪುರ ಜಿಲ್ಲೆದವರು ಒಬ್ಬರು, ರಂಭಾಪುರ ಜಿಲ್ಲೆದವರು ಇರ್ತಿದ್ರು.
ಹ್ಞೂ
ಅವ್ರು ಯಾರೇ ಬಂದರು ಅವ್ರು ವಿದ್ವತ್ತ ಕಡಿಮೆ ಇದ್ರು ಸಹಿತ ಆಚಾರ ಭಾಳ ಇತ್ತು.
ಹ್ಞೂ
ಅವ್ರ ತಾಟದ ಮೇಲೆ ಹಿಂಗೆ ಹಿಂಗೆ ಬಗ್ಗಿ ಎರಡು ಕೈ ಜೋಡಿಸಿ ಬಗ್ಗಿನೇ ಹೋಗ್ತಿದ್ರು, ಬಗ್ಗಿ ಬರ್ತಿದ್ರು, ನೆಟದ ಹೇಳಿ ಹೇಳ್ತಿದ್ದಿಲ್ಲ ಅದು.
ಆಯ್ತು.
ಆ ಹೇಳಾಗಿ ಹೆಚ್ಚು ಮಾತಾಡ್ತೀರಪ್ಪ ಅಂದ್ರೆ ಹಿಪ್ಪರಿಗೆ ರೇಣುಕರು ಹರ್ನಾಳ್ ಚಿದಾನಂದ ಅಂತ ಪಟುಗಳಿದ್ರು, ವಾಕ್ಪಟುಗಳು. ಅವರು ಇವ್ರ ಕಡೆಯಿಂದ ಕ ವಿದ್ಯೆ ಕಲ್ತಿದ್ರು. ಆ ಗುಡ್ಡದ ಮೇಲೆ ಇರ್ತಾರಲ್ಲ ಅವರು, ಅವರು ಹುಲ್ಯಾಳ ಸ್ವಾಮಿಗಳು.
ಕಲ್ಯಾಣ ಸ್ವಾಮಿ, ಶಂಭುಲಿಂಗ ಶಿವಾಚಾರ್ಯ, ಶಂಭುಲಿಂಗ ಶಿವ.
ಹುಲ್ಯಾಳ ಸ್ವಾಮಿಗಳಿಂದಾಗ ಶಂಭುಲಿಂಗ ಶಿವಾಚಾರ್ಯರಿಂದ ಅವ್ರು ಏನಪ್ಪ ಅಂದ್ರೆ ಕಲ್ತಿದ್ರು, ಚೆನ್ನಾಗಿ ಕಲ್ತಿದ್ರು, ಅದು ಪ್ರಭಾವ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಮ ನಜ್ದೀಕ್ ಇರ್ತಾರೆ ಯಾವಾಗಲೂ, ಸಂಬಂಧಿಕರಿದೆ ಅಂತೇಳಿ ಯಾವಾಗಲೂ ನಮಗೆಲ್ಲ ಆದ ಕೂಡ ನಮ್ಮ ನಜ್ದೀಕ್ ಇರ್ತಿದ್ರು. ಆದರೂ ಸಾದಾ ಡ್ರೆಸ್ ಮ್ಯಾಗ ಇರ್ತಿದ್ರು, ನೀವು ಹಿಂಗೆ ಇರ್ತೀರಿ ಅಂತ ಅವ್ರು ಕೇಳ್ತಿದ್ರು. ನೀವು ಪಟ್ಟದೇವ್ರ ಅಂತ ಕೇಳ್ತೀವಿ, ಪಟ್ಟದೇವ್ರು ಇರ್ತೀರಿ, ನೀವು ಪಟ್ಟದೇವ್ರ ಅಂತ ಕೇಳ್ತೀರಿ, ನಿಮ್ಗೆ ಗುರ್ತಾಗ ಸಣ್ಣಗಿದ್ದೀರಿ ಅಂತ ಹೇಳ್ತಿದ್ರು. ಆದರೂ ಸಹಿತ ಮತ್ತೆ ಅವ್ರು ಕೇಳ್ತಿದ್ರು, ಪುರಾಣ ಹೇಳ್ತಿದ್ರು, ಚೆನ್ನಾಗಿ ಪುರಾಣ ಹೇಳ್ತಿದ್ರು ಸೋಲಾಪುರ ಒಂದೊಂದು ತಿಂಗಳ. ಹೀಗಾಗಿ ಒಟ್ಟಿಗೆ ಮಠ ಇರೋದ್ನಾಗ ಈ ಸ್ವಾಮಿಗಳಿಗೆ ಹಿಂದೆಟ್ಟು ನಿಂದ ಮಾಡ್ತಾರೆ, ಮುಂದೆಟ್ಟು ವಂದನೆ ಮಾಡ್ತಾರೆ.
ಹ್ಞೂ ಸರಿ.
ಇದು ನಮ್ಗೆ ಅನುಭವ ಆಗಿತ್ತು. ಅದಕ್ಕೆ ಸ್ವಾಮಿಗಳ ಜೀವನದಾಗ ಆಗಬಾರ್ದು ಅನ್ನೋದು ಮನಸ್ಸಿನಾಗಿತ್ತು.
ಹ್ಞೂ
ಯಾಕೆ ಮುಂದೆ ನಮಗೆ ವರ್ಣನೆ ಮಾಡ್ತಾರೆ, ಹಿಂದಿಟ್ಟು ಮಂದಿ ಬೈತಾರೆ, ನಾವು ಕೇಳ್ತಿದ್ದೇವಲ್ಲ ಸಣ್ಣವರಿದ್ದಾಗ,
ಹ್ಞೂ.
ಮುಂದಾದಿಂದ ಹಿಂದಿಂದನು.
ನೀವು ಹಾಗಾದ್ರೆ ಪಟ್ಟಧ್ಯಕ್ಷರು ಅಂತ ಹೆಂಗೆ ಒಪ್ಕೊಂಡ್ರು? ಯಾವ ಸ್ಥಿತಿ ಒಳಗೆ ನೀವು ಒಪ್ಕೊಂಡ್ರಿ?
ಪಟ್ಟದೇವ್ರು ಏನಿತ್ತು, ನಾವು ಒಂಬತ್ತನೇ ಕ್ಲಾಸ್ನಾಗ ಓದ್ತಿದ್ದೇವೆ, ಎಲ್ಲಿ? ಗುರುಕುಲದಾಗ.
ಹ್ಞೂ
ನಮಗೆ ಗುರ್ತಿರ್ಲಾರ್ದೆ ಆ ತುಳಜಾಪುರ ಹತ್ರ ಒಂದು ಅಣುದುರ್ಗ ಅಂತ ಒಂದು ಊರದ. ಆ ಅಣುದುರ್ಗದವರು ಒಂದು ನಾಲ್ಕಾರು ಮಂದಿ ಬಂದಿದ್ರು. ಬಂದರು ಕೆಳಗೆ ಕೂತ್ರೆ ಅವ್ರಿಗೆ ಮಟ್ಟಕ್ಕೊಂದು ಮರಿಬೇಕಂತ.
ಹ್ಞೂ ಹ್ಞೂ
ನಮಗೆ ಕರ್ಸಿದ್ರು ಅವರು, ಹಿಂಗೆ ಅವ್ರು ಕಡಾವು ಬಾರ್ಸೋದು ಕೂಡಲೇ ನಾವು ಹೋಗ್ತಿದ್ವಿ, ಯಾರಿಗೇನು ಕೆಲಸ ನಾವೇ ಹೋದೆವು. ನೋಡಿ ನಕ್ರು ಅವರು, ಯಾಕಂದ್ರೆ ಅವ್ರು ಕೇಳಿದ್ರು ಎಷ್ಟನೇತೆ ಕರಿತೀನಿ, ನೈನ್ತ್ ರೀ ಅಂತ ನಾವು ಹೇಳಿದೆವು. ಮತ್ತೆಲ್ಲ ಆಯಿತು, ಅವ್ರು ನೋಡ್ಕೊಂಡು ಹೋದರು. ಹೋದ್ಮ್ಯಾಗ ಅವತ್ತೇ ಇಲ್ಲಿ ಕಾಶಿ ಕಳಿಸ್ಬೇಕು, ಕಾಶಿ ಕಳಿಸಿ ಚೆನ್ನಾಗಿ ಓದಿಸ್ಬೇಕು, ಮತ್ತು ವರ್ಷಿಗೆ ಐದು ಸಾವಿರ ಹತ್ತು ಮೂವತ್ತೈದು ಸಾವಿರ ರೂಪಾಯಿ ಬ್ಯಾಂಕಿನಾಗ ಇಡೋದೆಲ್ಲ ನಿರ್ಣಯ ಮಾಡೋದು. ಅದು ನಮಗೇನು ಗೊತ್ತಿಲ್ಲ, ಮಠ ಗೊತ್ತಿಲ್ಲ, ಏನಿತ್ತು ಇದು ಒಮ್ಮಿಂದೊಮ್ಮೆ ಆನ್ the spot. ಅವ್ರು ಹೋದ್ಮೇಲೆ ನಮಗೆ ಕರೆಸಿದ್ರು ಅವರು, ಈಗ ನಮ್ಮ ಬರೋಬ್ಬರಿ ಆತಿ, ಅದಕ್ಕೆ ನಾವು ಹಿಂಗೆ ಕೊಡ್ಬೇಕಂತ ಮಾಡಿದ್ದೆವು, ಹಂಗೆ ಹಿಂಗೆ ಅಂತ ಅವರು ಯೋಗಿ ರಾಜೇಂದ್ರ ಶಿವಾಚಾರ್ಯ ಹೇಳ್ತಿದ್ರು. ಎದೆ ಅದು ಹಸಕತ್ತು ಮಠಕ್ಕೆ ಆಗಬಾರ್ದ್ರ ಒಳಗೆ. ಆದ್ರೆ ಇವ್ರಿಗೆ ಇವತ್ತು ವಲ್ಲಂದ್ರೆ ಮಠ ಅಂತ ಇರ್ತಾರೆ, ಎಲ್ಲಿರ್ಬೇಕು ಅದೊಂದು ಒಳಗೆ ಭಯ. ನಾವು ಸಾಲಿ ಕಲಿಯೋದು ಹೆಂಗೆ ಈಗ?
ಹ್ಞೂ
ನಾವು ಸಾಲಿ ಕಲಿತು ಬಿ ಕಾಮ್ ಕಲಿತು ಬ್ಯಾಂಕಿನ ನೌಕರಿ ಮಾಡ್ಕೊಂಡು ತಲೆಗಿತ್ತು.
ಕೇಳಕತ್ತೆ. ಹ್ಞೂ ಹ್ಞೂ
ಆದ್ರೆ ಅವ್ರು ಹೆಂಗೆ ಅಂದ್ಕೊಳ್ಳಿ ಹೆಂಗೆ ಅಂತೇಳಿ ನಮ್ಗೆ ಗೊತ್ತಿಲ್ಲ. ನಮ್ಮ ತಾಯಿ ತಮ್ಮ ನಮ್ಮ ಮಾವನವ್ರಿಗೆ ಒಬ್ರಿಗೆ ಪಂಜಾಬ್ ತೇಳಿ ಅವ್ರ ಮಠ ಅಂತೇಳಿ ಮತ್ತು ತಂದೆಯವ್ರಿಗೆ ಕರ್ಸ್ಕೊಂಡು ಆ ಊರಿಗೆ ಕಳಿಸ್ಯಾರ, ಅದು ನಮ್ಗೆ ಗುರ್ತಿಲ್ಲ. ಅಲ್ಲಿ ಐದು ನೂರು ಮಾವಿನ ಗಿಡ ಇದ್ದು, ಸಾಕಷ್ಟು ಜಮೀನಿತ್ತು. ಅದಕ್ಕೆ ಮಹಾಳಿ ಮಂದಿ ಎಲ್ಲ ಅವ್ರು ಏನಪ್ಪ ನಮ್ಮ ಮಗ ಒಬ್ಬ ಪಟ್ಟದೇವ್ರ ಹತ್ರ ಅದೊಂದೇ ತಲೆಯಾಗ, ಅದು ಮುಂದೆ ಏನಾದ್ರೂ ತಲೆಗಿಲ್ಲ, ನಮ್ಮ ತಲೆಗಿರಲಿಲ್ಲ.
ಹ್ಞೂ ಹ್ಞೂ
ಇದಾದರೆ ನಮ್ಗೆ ಗುರ್ತಿತ್ತಲ್ಲ ಹಳೆಗ, ಇವ್ರು ಜಗತ್ತೊಳಗೆ ಹೆಂಗೆ ಮಾಡ್ತಾರೆ, ಇವ್ರು ಹೆಂಗೆ ಮಾಡ್ತಾರೆ, ಎಲ್ಲ ಅನುಭವ ಬಂದಿತ್ತು ಮೂರು ನಾಲ್ಕು ವರ್ಷನಾಗ.
ಹ್ಞೂ ಹ್ಞೂ ಹ್ಞೂ
ಅದು ಆಗಲ್ಲಪ್ಪ ಅಂತಂದ್ರೆ ಗಪ್ಪೆ ಇತ್ತು, ಹೆಂಗೆ ಮಾಡ್ಬೇಕಂತ ಹೆಂಗೆ ಮಾಡೋದ್ರಾಗ ಅದು ಎರಡು ಮೂರು ತಿಂಗಳು ಆಗೋದ್ರಾಗ ಏನಾಯ್ತು, ಅವರಲ್ಲಿ ಒಂದು ಜಗಳ ಹುಡುಕ್ತು ಆ ಮಠದ್ದು. ಅವ್ರ ಮನೆ ಸಂಬಂಧ ತೊಗೋಬೇಕಂತ ಹೇಳ್ತು, ಭಾಳ ಚಲೋ ಆಯ್ತು ಅಂತ ಬಿದ್ದೆವು ಒಂಬತ್ತನೇ ಕ್ಲಾಸ್ನಾಗ. ಅವತ್ತಿನ ದಿವಸ ಸಿದ್ದಬಲ್ಲ ಅಂತ ವಾರದ ಪಾಠಶಾಲೆದಾಗ ಒಂದು ಮಠಗ ಈ ಶಿರಾಡೋಣ ಕಳ್ಸೋದು, ಅಂಕಮ್ ಆಗಿತ್ತು ಅವ್ರದ್ದು.
ಹ್ಞೂ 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 ಹ್ಞೂ
ಆದರೆ ಎರಡು ವರ್ಷ ಇದ್ರೆ ಅವ್ರಿಗೆ ಹೊಂದಾಣಿಕೆ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗಲಿಲ್ಲ ಮತ್ತು ಹೊಳಸಿ ಬಂದು ಅವ್ರ ಕೈ ಬರ್ಸ್ಕೊಂಡ್ರು, ನಾವು ಹೋಗಲ್ಲ ಅಂತೇಳಿ. ಹನ್ನೊಂದನೇ ಕ್ಲಾಸ್ನಾಗ ನಮ್ಗೇನು ಮಾಡಿದ್ರಪ್ಪ ಅಂದರೆ ಸುಮ್ಮನೆ ನೋಡಿ ಬಾ, ಏನಾಕದು ಏನಾಗತ್ತೆ ಆಗ್ತದೆ ಅಂತಂದ್ರು ಶಿರಾಡೋಣ. ನವಂಬರ ಹದಿನ ಹದಿನ ಹದಿನಾಲ್ಕಕ್ಕೆ ಎಪ್ಪತ್ತೆರಡನೇ ಇಸ್ವಿ ನವಂಬರ್ ಹದಿನಾಲ್ಕಕ್ಕೆ ಹೋಗಿ ಬಾ ಅಂದ್ರು. ಆಯ್ತು, ಮೂರು ದಿನ ರಜಾ ಅಂತ ಹೇಳ್ಕೊಂಡು ನಾವು ಬರೆದು ಕೊಟ್ಟೆವು ಸ್ಕೂಲ್ನಲ್ಲಿ. ನಮಗೇನು ಅನ್ನಿಸ್ತಪ್ಪ ಅಂದ್ರೆ ಮಠಕ್ಕೆ ಆತಲ್ಲ, ಮಹಾರಾಷ್ಟ್ರ ನೋಡ್ದಂಗೆ ಆತಂತ ಭಾವನೆ ಹುಡ್ತು ಈ ನಿಮಿತ್ತದಿಂದ. ಯಾಕೆಂದ್ರೆ ಹೋಗಲ್ಲ, ಮೂರು ದಿನ ಹೋಗಿ ಬಂದ್ರಾಯ್ತು. ಅಲ್ಲಿ ಬಂದೆವು. ಬಂದ ಮ್ಯಾಗ ಅಲ್ಲಿಂದ ಏನಾಯ್ತಪ್ಪ ಅಂದ್ರೆ ಬಂದ ಮ್ಯಾಗ ನಮ್ಮ ಗುರುಗಳು ಬಿಡಲಿಲ್ಲ.
ಹ್ಞೂ ಹ್ಞೂ
ನನಗೆ ಸಮಯ ಇಲ್ಲ, ನೀವು ಹ್ಞೂ ಅನ್ನೋದು, ಸಮಯ ಇಲ್ಲ ಹ್ಞೂ ಅನ್ನೋದು. ನಾವೊಂದು ಇಲ್ಲಿ ನೋಡಿದೆವು ಮಹಾರಾಷ್ಟ್ರದಲ್ಲಿ ಇಷ್ಟು ದಪ್ಪ ರೊಟ್ಟಿ, ಒಂದು ಸೆಂಟಿಮೀಟ್ರ್ ದಪ್ಪ.
ದಪ್ಪ.
ಅದು ನಾವೊಂದು ಇಲ್ಲಿ ಇರೋದು ಹೆಂಗೆ, ಉಣೋದು ಹೆಂಗೆ, ಮಾಡೋದು ಹೆಂಗೆ, ಅದಕ್ಕೆ ಇಲ್ಲಿಂದ ಹೆಂಗಾರೆ ಹೋಗ್ಬೇಕಂತ ಮಾಡಿದ್ವಿ. ಬರೀ ಒಂದು ಒಂದು ಲುಂಗಿ, ಒಂದು ಶರ್ಟ, ಒಂದು ಟೊಪ್ಪಿಗೆ, ಒಂದು ಅಂಡರ್ವೇರ ಅಟ್ಟೆ ತೊಗೊಂಬಂದಿವಿ. ಮೂರು ದಿನದಾಗ ಬರೋದಂತೇಳಿ ಇಷ್ಟೇ ಸಣ್ಣವರಿದ್ದೆವು. ಅಲ್ಲಿ ಬಂದ ಕೂಡಲೇ ಮತ್ತೆ ಹೋಗ್ಬೇಕಂದ್ರೆ ಇಲ್ಲ ಬಿಡೋದು ಅನ್ಕೋತ ಹೆಂಗೆ ಮಾಡ್ಬೇಕು ಈಗ, ಇಲ್ಲಿ ಹೋಗೋದು ಹೆಂಗೆ, ಬಲ್ಯಕ್ಕೆ ರೊಕ್ಕನೂ ಇರಲಿಲ್ಲ, ಹತ್ತು ರೂಪಾಯಿ ಟಿಕೆಟಿಗೂ ಇರಲಿಲ್ಲ. ಅವರೆಲ್ಲ ಮಾಡ್ತಾ ಕರ್ಕೊಂಡ್ಬಂದಿರು ಅವರು.
ಸುಮ್ಮನೆ ವಿಚಾರದಾಗ ಕೂತಿದ್ದೆವು. ಅಲ್ಲಿಂದ ಒಂದಿನ ಮೀಟಿಂಗ್ ಕರೆದ್ರು ಅಲ್ಲಿ ಮಠದಾಗ ಮೀಟಿಂಗ್. ಅವ್ರು ಹ್ಯಾಂಗೆ ಕಂಡ್ರಪ್ಪ ಅಂದ್ರೆ, ಮುಂದೆ ಎದುರು ಒಂದು ಟೇಬಲ್ ಇತ್ತು, ಒಂದು ದೊಡ್ಡ ಭಸ್ಮ ಇತ್ತು, ದೊಡ್ಡ ಆರೂವರೆ ಫೂಟ್ ಆಳ, ಮುಖಕ್ಕೆಲ್ಲ ಭಸ್ಮ ಹಚ್ಕೊಂಡು ಕುಂದ್ರ ಅವರು. ಭಸ್ಮ ಹಚ್ಕೊಂಡು ಗಾಂಜಾದಿತ್ತು, ಗಾಂಜಾದಲ್ಲಿ ಡಬ್ಬ ಇತ್ತು, ಚಿಲ್ಮಿ ಇತ್ತು, ಹಿಂದೆಲ್ಲ ಗಾಂಜಾದ ಗಿಡಗಳಿದ್ದು.
ಹ್ಞೂ ಹ್ಞೂ
ಅವರು ತಮ್ಮ ಮಠದಾಗ ಇರ್ತಿದ್ರು. ಇಂಥಲ್ಲಿ ಇದು ಮಠ ಹಿಂಗಲ್ಲ, ಇಂಥಲ್ಲಿ ಇರಬಾರ್ದು, ಋಷಿ ಕಂಡಂಗೆ ಆಯ್ತು ನಮ್ಮ ಮುಂದೆ ಅರಣ್ಯದಾಗ. ಇಲ್ಲಿ ಓಡಿ ಹೋಗ್ಬೇಕಾದ್ರೆ ಪ್ಲ್ಯಾನಿಂಗ್ ಹಾಕಿದೆವು.
ಹ್ಞೂ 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 ಹ್ಞೂ
ಮೂರು ದಿನದಾಗ ಆಯಿತು. ಅಲ್ಲಿಂದ ಅವ್ರು ಮೀಟಿಂಗ್ ಕರೆದ್ರು, ನನ್ನ ಟೈಮೆಲ್ಲ ಪಟ್ಟಾಭಿಷೇಕ ಮಾಡಿದ್ರು. ಏ ಇವನೇ ಪಾಸತ್ತೆ ಎಲ್ಲ ಊರವ್ರ ಮೀಟಿಂಗ್ ಕರೆದ್ರು ಶಿರಾಡೋಣದಾಗ. ಕರೆದ್ರ ಮ್ಯಾಗ ಅವ್ರಿಗೆ ನಾವು ಹೇಳಿದೆವು, ಇದು ಹೆಂಗೆ ಮುರಿತದ ನಮ್ಮ ತಲೆಯಾಗ ಜಪ ಮಾಡ್ತಿದ್ದೇವೆ ನಾವು. ಅವ್ನು ಮೊದಲಿದ್ದ ಎರಡು ವರ್ಷ ಯಾಕೆ ಬರಬಾರ್ದು ಈಗ ಓಡಿ ಅಂತ ಹಿಂಗೆ ಮಾಡ್ತಿದ್ದೆವು. ಅವ್ರು ರಾತ್ರಿ ಅವ್ರದ್ದು ಅವ್ರದ್ದು ಜಗಳ ಆಯಿತು. ಅಟ್ಟು ಕೊಡಬೇಕು, ಇಟ್ಟು ಕೊಡಬೇಕು, ರೊಕ್ಕ ಬಂಗಾರ ಪಟ್ಟಾಭಿಷೇಕ ಅಂತ ತಂದು. ಆಗನ ಭಾಳ ಚಲೋ ಆಯ್ತು ತಂದೆವು. ಅದು ಹೊತ್ತು ಹೊಡ್ದಾಗ ಇನ್ನು ಹೋಗ್ಬೇಕಂತ ಯಾರಾದ ಯಾರು ಕರ್ಕೊಂಬಂದಿದ್ದಾರೆ ಮಾಣಿಕ್ರವನಾಗಿ ನಮ್ಗೆ ಬಿಟ್ಟು ಬಾ ಅಂತ ಹೇಳ್ದೆವು. ಅವನು ಸಿಟ್ಟು ಸಿಟ್ಲೆ ಬಿಟ್ಟು ಬರ್ತೀನಿ ಅಂತ ಅಲ್ಲಿಂದ ಎಲ್ಲರಿಗೂ ಹೊರಗೆ ಹಾಕಿದ್ರು. ಹೊರಗೆ ಹಾಕಿ ನಮಗೆಲ್ಲ ಅಲ್ಲಿ ಪಡ್ಸಲಿ ಇತ್ತು, ನೀವು ಹೋಗಿ ಬಂದಿರಲ್ಲ, ಅದು ಒಳಗೆಲ್ಲ ಬಾಗಿಲು ಹಾಕಿ ಅವ್ರು ಒಬ್ಬರೇ ನಾವು ಒಬ್ಬರೇ ಕುಂಡ್ರಂದ್ರು.
ಹೌದು. ಹ್ಞೂ
ಇಲ್ಲಿ ನೋಡು, ತಾಯಿ ಅಂದರು ನೀನೇ, ತಂದೆ ಅಂದರು ನೀನೇ, ಈಗ ನನ್ನ ಗುರು ಅಂದರು ನೀನೇ, ನನಗೆ ವಚನ ಕೊಡು ನೀನೇ ಇಲ್ಲ ಅಂತೇಳಿ ಹಿಂಗೆ ಹಿಂಗೆ ಒಂದು ತಾಸು ಇಟ್ಟರು ಕೈಯ ವಚನ ಕೊಡು ಅಂತೇಳಿ. ನಾವು ಒಂದೇ ತಾಸು ಸೋಲಾಪುರಕ್ಕೆ ಹೋಗಿ ಬರ್ತೀವಿ, ಒಂದು ತಾಸು ಎರಡು ತಾಸು ಅದೇ ಅನ್ಕೋತ ಕೂತೀವಿ. ಒಂದು ತಾಸು ಹೋಗಿ ಬರ್ತೀವಿ, ಅಂದ್ರೆ ಒಟ್ಟು ಇಲ್ಲಿಂದ ಓಡಿ ಹೋಗ್ಬೇಕಂತ. ಆದ್ರೆ ಅಲ್ಲಿ ಕಡಿದೆ ಕಡೆ ಹಿಂಗೆ ತಲೆ ಬತ್ತು, ಇಂಥವ್ರದ್ದು ವಾಕ್ಯಗಳು ಬ್ರಹ್ಮ ಕೆಲವರು ಗುರ್ತಿತ್ತು, ಇವ್ರು ಅಂದಿದ್ದು ಆತದ ಆದ್ರೆ ನಮ್ದು ಹೆಂಗೆ ಆತನ ತಲೆ ಬತ್ತು, ಏನಾಗತ್ತೆ ಅಂತೇಳಿ. ಅಲ್ಲಿಂದ ಅವರಿಗೆ ವಚನ ಕೊಟ್ಟೆವು. ವಚನ ಕೊಟ್ಟ ಕೂಡಲೇ ಅಲ್ಲಿಂದ ಇದು ಇದು ನಮ್ಗೆ ಹಾಕಿದ್ಕೊಳ್ಳ ಇದೇ ಮಂಗಲಸೂತ್ರ ಅಂತ.
ಓ ಹೋ ಹೋ
ಇದೇ ಮಂಗಲ ಆಯ್ತು ನೀನು ಪಟ್ಟಾಭಿಷೇಕ ಅಂತ ಹೇಳ್ಕೆ.
ಓ
ನೀ ಯಾ ಯಾವ ಶಾಖದವ್ರು ಉಜ್ಜಯಿನಿ ಅಂತ ಹೇಳ್ದೆವು. ಉಜ್ಜಯಿನಿ ಶಾಖ ಏ ಮಠಸ್ಥಿತಿ ತಗೋತು, ಮಠಪತಿ ಎಲ್ಲ ಮಠಸ್ಥಿತಿ ಅಂತ. ಅಷ್ಟಾದ್ಮೇಲೆ ಅಲ್ಲಿಂದ ನಮ್ಮ ಅಲ್ಲಿಂದ ಎಲ್ಲರೂ ಬತ್ ಬಾಗತ್ತೇನೆ ಅಂದರು. ಅಲ್ಲಿಂದ ಎಲ್ಲ ಖುಷಿ ಆದ್ರಲ್ಲ ಇಡೀ ಊರೆಲ್ಲ.
ಹ್ಞೂ
ಅಲ್ಲಿಂದ ನನ್ನ ಗುರು ಇದ್ದಿ ನಿನ್ನ ಪಾದ ತಗೋ ನನ್ನ ಮ್ಯಾಗ ಅಂತ ಹೇಳ್ಕೆ ನಮ್ಮ ಪಾದ ತೊಗೊಂಡು ತಮ್ಮ ತಲೆ ಮೇಲೆ ಇಟ್ಕೊಂಡ್ರು.
ಶಿವ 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 ಶಿವ.
ನೀ ಗುರುನೇ ನಮ್ಮ ಈ ರೂಪದ ಬಂದು ದಿಗಂಬರ ಗುರು ಅಂತೇಳಿ ಬಂದಿದೆ ಅಂತ ಬಂದರಂದ್ರೆ ಎಲ್ಲರೂ ಆಶ್ಚರ್ಯ ಆಯ್ತು. ನೀನು ಬಂದು ಹುಡುಗರ ಕೈಲೇ ಪಾದ ಇಟ್ಸ್ಕೊಡ್ತೀನಿ ಅಂದ್ರೆ, ಏ ನಿಮ್ಗೇನು ಗುರ್ತಾಗತ್ತಳಿ, ನಮ್ಮ ಗುರು ಅದ ನೀವು ದಿಗಂಬರ ಈ ರೂಪದಾಗ ಬಂದಾನ, ನನ್ನ ಗುರು ಅಂತ ಪಾದ ಇಟ್ಕೊಂಡು ಆಯ್ತು.
ಹ್ಞೂ
ಪಟ್ಟಾಭಿಷೇಕ ಎರಡು ಮೂರು ದಿನ ಮಾಡಿದ್ರು. ಮಾಡ್ಬೇಕಾದ್ರೆ ಅಲ್ಲಿಂದ ಮೂರು ದಿನದ ಎಲ್ಲರಿಗೂ ಆ ಕಡೆ ಈ ಕಡೆ ಕರ್ಸಿ ಮಾಡಿದ್ರು. ಮಾಡಿದ್ಮ್ಯಾಗ ಒಂದೂವರೆ ತಿಂಗಳದಾಗ ತೀರ್ಕೊಂಡು ಹೋದ್ರು.
ಓ ಹೋ
ಆನಂತರ ತೀರ್ಕೊಂಡು ಹೋದ್ಮ್ಯಾಗ ನಮ್ಮಲ್ಲಿ ಅದು ಮಠ ಭಾಳ ಬಡತನ ಮಠ, ಇಪ್ಪತ್ತೈದು ರೂಪಾಯಿ ಇದ್ದು ಅಲ್ಲಿ.
ಹ್ಞೂ
ಅಲ್ಲಿಂದ ಬೀಳಕ್ಕೆ ಮಠ, ಅದ್ರ ಒಳಗೆ ಒಂದು ಕುಂಕುಮ ಏನೈತಪ್ಪ, ಇದಕ್ಕೆ ಪ್ರಗತಿ ಮಾಡಬೇಕು.
ಯಾವ ಪಟ್ಟದವ್ರು ಬಂದಿರ್ಬೋದು ನಿಮ್ಮ ಪಟ್ಟಾಧಿಕಾರಕ್ಕೆ?
ನಮ್ಮ ಪಟ್ಟದೇಕ ಒಟ್ಟಿಗೆ ಸ್ವಾಮಿಗಳು, ಚಿಡುಗುಪ್ಪ ಸ್ವಾಮಿಗಳು, ತಾರಾಪುರದು ಆಲ್ಮೇಲೆ ತಾರಾಪುರದು ಸ್ವಾಮಿಗಳು, ಮತ್ತು ಮುಖ್ಯದ ಸ್ವಾಮಿಗಳು, ಜೇವರ್ಗಿ ಸ್ವಾಮಿಗಳು, ಮತ್ತು ವಸ್ಮತ್ ಸ್ವಾಮಿಗಳು, ಹಿಂಗೆಲ್ಲ ಒಂದು ಹತ್ತು ಹದಿನೈದು ಮಂದಿ ಪಟ್ಟದವ್ರು ಬಂದಿದ್ರು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಬಸ್ ಬಸ್. ಅಂದರೆ ಈ ಸ್ವರೂಪದಲ್ಲಿ ನಿಮಗೆ ಪಟ್ಟಾಧಿಕಾರ ಪ್ರಾಪ್ತಿ ಆಗ್ತದೆ. ಆವಾಗ ವಯಸ್ಸು ಎಷ್ಟು ಬುದ್ಧಿ?
ಹದಿನಾರು ಹದಿನಾರು ವಯಸ್ಸು.
ಹದಿನಾರು ವಯಸ್ಸು.
ನಾವು ಪಟ್ಟ ಮ್ಯಾಲ ಅಭಿಷೇಕ ಶುರು ಆಗೋದು ಆವಾಗಲೂ ಜಪ ಮಾಡ್ತಿದ್ದೆವು. ಆ ಸಿದ್ದಮಲ್ಲ ಯಾಕೆ ಬರಬಾರ್ದು, ಈಗ ನಮ್ಗೆ ಯಾಕೆ ಸುಟ್ಕ ಮಾಡಬಾರ್ದು.
ಹ್ಞೂ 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 ಹ್ಞೂ
ಒಮ್ಮೆ ಅಭಿಷೇಕ ಆಯಿತು, ಅಲ್ಲಿಂದ ಬಿಟ್ಬಿಟ್ಟೆವು ಆಸೆ ಹೋಯ್ತು, ಆಯ್ತು ಮುಗ್ದೈತೆ.
ಬಿಟ್ಬಿಟ್ಟು. ಹ್ಞೂ.
ಅಲ್ಲಿಂದ ನಮ್ಮ ಮನೆ ಕಡೆಯಿಂದ ಮೂರು ಹೋಗ್ಬಿಡ್ತು, ಎಲ್ಲ ಹೋಗ್ಬಿಡ್ತು. ನಮ್ಮ ಮಟ್ಟಿಗೆ ನಾವು ಹೆಂಗೆ ಸುಧಾರಿಸ್ಕೋಬೇಕು ಅಂತ ಪ್ಲ್ಯಾನ್ ಬಂತು.